ನಮಸ್ಕಾರ ಗೆಳೆಯರೇ, ನೀವು ಪ್ರತಿದಿನ ಉಪಯೋಗಿಸುವ ವಾಟ್ಸ್ಆ್ಯಪ್ ಈಗ ಹೊಸ ತಿರುವು ಪಡೆಯುತ್ತಿದೆ. ಹೌದು, ಇವತ್ತಿನ ಸುದ್ದಿ, ಜನಪ್ರಿಯ ಮೆಸೇಜಿಂಗ್ ಅಪ್ಲಿಕೇಶನ್ ವಾಟ್ಸ್ಆ್ಯಪ್ ಇದೀಗ ಜಾಹೀರಾತುಗಳನ್ನು ತೋರಿಸಲು ಮುಂದಾಗಿದೆ. ಇದು ಅಚ್ಚರಿಯ ಸಂಗತಿಯೇನಿಲ್ಲ, ಏಕೆಂದರೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮೊದಲಾದ ಎಲ್ಲ ಅಪ್ಲಿಕೇಶನ್ಗಳು ಜಾಹೀರಾತಿನಿಂದಲೇ ಹಣ ಸಂಪಾದಿಸುತ್ತವೆ. ಆದರೆ ಇಷ್ಟೆಲ್ಲ ಜನ ಬಳಸುವ ವಾಟ್ಸ್ಆ್ಯಪ್ ಮಾತ್ರ ಜಾಹೀರಾತು ತೋರಿಸದೇ ಇತ್ತು. ಆದರೆ ಇತ್ತೀಚೆಗೆ ಮೆಟಾ ಕಂಪನಿಯು ತಿಳಿಸಿದ ಪ್ರಕಾರ, ಇನ್ನು ಮುಂದೆ ವಾಟ್ಸಾಪ್ನಲ್ಲಿ ಕೂಡ ಜಾಹೀರಾತುಗಳು ಬರುವ ಸಾಧ್ಯತೆಯಿದೆ. ಜನಪ್ರಿಯ ಮೆಸೇಜಿಂಗ್ ಅಪ್ಲಿಕೇಶನ್ ವಾಟ್ಸಾಪ್ನಲ್ಲಿ ಜಾಹೀರಾತು ನೀಡುವ ಬಗ್ಗೆ ಚರ್ಚೆ ನಡೆಯುತ್ತಿದೆ. ಹೆಚ್ಚು ಜನರು ಬಳಸುವ ವಾಟ್ಸಾಪ್ ಅಲ್ಲಿ ಜಾಹೀರಾತು ತೋರಿಸಿದರೆ ಅದರಿಂದ ಬಿಸಿನೆಸ್ಗೂ ಲಾಭ ಮತ್ತು ಒಂದು ವಿಶೇಷ ಸಂಗತಿ ಎಂದರೆ ನೀವು ಸಹ ವಾಟ್ಸ್ಆ್ಯಪ್ ಮೂಲಕ ಹಣ ಸಂಪಾದಿಸಲು ಸಾಧ್ಯ. ಹೌದು ಸ್ನೇಹಿತರೆ, ಮುಂದೆ ಬರುವ ಅಪ್ಡೇಟುಗಳಲ್ಲಿ ವಾಟ್ಸ್ಆ್ಯಪ್ ಸ್ಟೇಟಸ್ ಅಥವಾ ಚಾನಲ್ ಮೂಲಕ ಜಾಹೀರಾತು ತೋರಿಸಿ ನಿಮಗೆ ಇನ್ಕಮ್ ಆಗಬಹುದು. ಈಗ ವಾಟ್ಸಾಪ್ನಲ್ಲೂ ಹಣ ಸಂಪಾದಿಸುವ ದಾರಿ ತೆರೆಯುತ್ತಿದೆ. ಈ ಸುದ್ದಿಯನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮತ್ತಷ್ಟು ಮಾಹಿತಿ ಬೇಕಾದ್ರೆ ಕಮೆಂಟ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಕ್ಕೋಣ. ಧನ್ಯವಾದಗಳು. ಜೈ ಕನ್ನಡ.